ಯವ್ವ ಸಾಕಾಯ್ತವ ಇಲ್ಲಿ ಒಲಿ ಮುಂದೆ ಕೂತು ಒಲಿ ಊದಿ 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 ಬಳ್ಕೊಂಡು ಹೋರಿ ತಿನ್ನೋರ್ದು ಹೆಂಗರ ಅಲ್ಲಿ ಮಾಡೋರ್ದು ದೊಡ್ಡ ಗೋಳವ ಯವ್ವ. ಏನ್ ಮಾಡ್ತಿ ಜೀವ ಸಾಕಾಗಿ ಹೋಗ್ಯದ ನನಗರೆ. ಏನ್ ಮಾಡ್ತೀವ ಯವ್ವ, ಬಳ್ಕೊಂಡು ಹೋಲಿ. ಇಬ್ಬರ ಗಂಡಸ ಮಕ್ಕಳಂದ್ರೂ ಒಂದು ಕಟಿ ಕಡಿದಿಲ್ಲ, ಒಂದು ನೀರ್ ತರದಿಲ್ಲ, ಏನ್ ಮಾಡೋದಿಲ್ಲ ಮಟ್ಟೋದಿಲ್ಲ, ಎಲ್ಲಾನು ಹೆಣ್ಮಕ್ಳಾಗಿ ನಾವೇ ಮಾಡಿ ನಾವೇ ಸಾಯ್ಬೇಕು ನೋಡು. ಇವ್ರ ಕಲಾಗ ಜೀವ ಸಾಕ್ ಸಾಕ್ ಬಾಳ ನಾಯಿ ಹಾಕ್ತಾನಂಗ ನನಗರೆ. ಏನವ ಏನವ ಇದ್ರ ಮ್ಯಾಗೆ ಬೊಗಣಿ ಮ್ಯಾಗ ಒಂದು ಮುಚ್ಚಟ್ ತಂದು ಕೊಡತ್ ಹೇಳಿನಲ್ಲ, ನೀನು ಎಲ್ಲಿ ಹೋಗಿದ್ದೆ ಕೂತಿದಿ? ಒದ್ರಿದ್ರೆ ಹೋಗ್ ಕೊಡೋದಿಲ್ಲ ಬಿಡೋದಿಲ್ಲ, ಹೋರ್ ಹೋದ ಕಡೆ ಬಂದ್ರ ಬಂದ ಕಡೆ ಸತ್ತಾಗತ್ತಿ ನೋಡು.
ಯಾಕೆ ಹೋಗಕತ್ತೀವ ಅಂತ ಪರಿ? ಅಲ್ಲ ಅಲ್ಲೇ ಹಿಂದೆ ಅವಲ್ಲ ಮಾಡಿ ಕಣ್ ಕಾಣಂಗಿಲ್ಲೇನು? ಊಸ ಅಲ್ಲೇ ತಂದಿಟ್ಟಿನಿ, ತೊಳೆದ ಕೇಸಿ ಸುಮ್ಮನೆ ಒದರ್ತಿ ನೋಡ್ಲಾರ್ದನೆ. ಎಲ್ಲ ಕೂತಲ್ಲಿ ತಂದು ಕೊಡ್ಬೇಕು ಕೈಯಾಗ ನಿನಗ.
ಹ್ಮ್ ಹೌದವ, ಒಂದು ಪ್ಲೇಟ್ ಕೇಳಿದ್ರ ಕುತ್ತಲೆ ತಂದು ಕೊಡ್ಬೇಕು ನಿಮ್ಗತ್ತೀರಿ. ಮತ್ತೆ ನಾ ಹೆಂಗ್ ಮಾಡಿ ಹಾಕ್ಬೇಕವ ನಿಮ್ಗ? ದಿನ ಹೊತ್ತೊಂಡ್ರು ಒಳ ಮುಂದೆ ಕೂತು ಊದಿ ಊದಿ ತಲೆ ಅನ್ನೋದು ಸಿಡಿದು ಮೊಸರು ಗಡಿಗೆ ಆಗ್ಯದ ನನಗರೆ. ಸಾಕ್ ಸಾಕ್ ಬಾಳ ನಾಯಿ ಹಾಕ್ತಾರಂಗೆ ಜೀವ. ಅಲ್ಲ ಎರಡು ಹೊತ್ತು ಮೂರು ಹೊತ್ತು ಮಾಡಿ ಹಾಕ್ಬೇಕಲ್ಲ ನಿಮಗ, ನಾ ಹೆಂಗ್ ಮಾಡಿ ಹಾಕ್ಬೇಕು ಹೇಳು ನೋಡು.
ಹ್ಮ್ ಎರಡು ಹೊತ್ತು ಮೂರು ಹೊತ್ತು ನೀ ಮಾಡಿದ್ರ ಮತ್ತೆ ನಾ ಮಾಡ್ತೀನಿಲ್ಲ. ಕಸ ಮುಸುರಿ ಬಟ್ಟಿ ಬರಿ ಎಲ್ಲ ನಾನೇ ಮಾಡ್ಕೋತೀನಿ. ಮಾಡಿದ್ರ ಅದ ಒಂದು ರೊಟ್ಟಿ ಮಾಡಿರ್ತಿ ಅದು ಯಾವಾಗರೆ ಮತ್ತೆ ದಿನ ಹೊತ್ತೊಟ್ರು ನಾನೇ ಮಾಡಿ ಹಾಕ್ತಿಂತಿ. ನಾವು ನಾ ಮಾಡಿದ್ರೆ ಹೋಗಿ ಇನ್ ಮ್ಯಾಲ ನಾ ಮಾಡ್ದಕ್ಕೆ ಹೊಟ್ಟೆ ಮಾಡಿ ಅಂತ ಅನ್ನೋದೇ ಇಲ್ಲ ನೀನು. ಇನ್ ಮ್ಯಾಲ ನಾ ಕೆಲಸನೇ ಮಾಡಂಗಿಲ್ಲ, ನೀನೇ ಮಾಡಿನಿ ಅಂತ ಹೇಳ್ತಿಲ್ಲ, ನೀನೇ ಮಾಡು.
ಅಯ್ಯ ಹೌದವ, ಬರಾನ್ ಬರಕಿಲ್ಲ ಕುಂದ್ರಿಸಿ ನಂಗೆ ನೀನೇ ಮಾಡಿ ಹಾಕಿ ಅಲ್ಲ, ಮತ್ತೆ ಅದಕ್ಕೇನದ ನೀ ಯಾಕೆ ಕಿಸದ ಅಡಿಗೆ ಮಾಡ್ತಿ ಹೇಳು? ನಿನ್ನ ಮಾರಿಗಡಿ ಹೋಗು, ನಿನ್ನೆ ಮನೆ ಮಾಡಕತ್ ಕಿಸಿ ನನಗೆ ಹೇಳಕ್ ಕೊಡ್ತಾ ಈಕಿ.
ನೋಡ್ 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 ನಿನ್ನೆ ಮನೆ ಆತು ಮಂಜೆ ಹಾಕ್ಯಂದಾಗ ಅಂದಿಂದ ನಾನೇ ಮಾಡ್ತೀನಿ ಎರಡು ಹೊತ್ತ ಮಾಡ್ತೀರಂದ್ರೆ ನಿನ್ನೆ ಮನೆ ಆತು. ಇರೇ ಆಯ್ತು, ನೀ ಮಾಡಿದ್ರಿಗೆ ಯಾವತ್ತು ಮಾಡಿ ಅನ್ನಂಗೆ ಇಲ್ಲಲ್ಲ. ಮತ್ತೆ ನಿನಗೆ ಅಂದಾಗ ಕಲ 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 ಬಾಯಿ ಬರ್ದ ಕೇಸಿ ಯಾಕಡ್ರ ಮಾತಾಡ್ತೀನಿ ನಮಗ.
ಕಲ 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 ಬಾಯಿ ಬಿಡಿಲಿಕ್ಕಂದ್ರ ಕೆಲಸ ಮಾಡಂಗಿಲ್ಲ ನೀ. ಕೆಲಸ ಮಾಡಿದ್ರೆ ಮತ್ತೆ ನಾ ಯಾಕೆ ಬಾಯಿ ಬಿಡ್ತೀನಿ ಹೇಳು? ಅದು ವಿಚಾರ ಇಲ್ಲ ನಿಮಗ, ಬರೇ ನಾ ಬಾಯಿ ಬಿಡೋದು ಒಂದೇ ಕಾಣಿಸ್ತದ ಕೇಳಿಸ್ತದ ನಿಮಗ ತಂದೆ ಮಕ್ಕಳಿಗೆ ಉಸುರಿಗೆ.
ಆದ್ರಾಯ್ತು, ಅಲ್ಲೇ ನೋಡು ಮಾಡಿ ತಗೋ. ನಾ ಅಲ್ಲಿ ಕೆಲಸ ಮಾಡಿ ಬಿಟ್ಟು ಕೇಸಿ ಓಡಿ ಬಂದಿನಿ ಕರೆ ನೀನೆ.
ಅಯ್ಯಯ್ಯ, ಇಲ್ಲಿ ತನ ಬಂದು ಹಂಗೆ ಹೋಗೋದಿಲ್ಲ ಮಾನ್ಗಿಡಿ ಕೊಟ್ಟು ಹೋಗ್ಬರ ಹುಡುಗಿ ಕೈಯ ಪ್ಲೇಟ್ ಮತ್ತೆ ಅದು ತಗೋ ಏನ?
ಹ್ಞೂ ಹೋಗ ಕಡೆ, ನಾ ಕೆಲಸ ಮಾಡಕತ್ತಿ ಬಿಡಿಸ್ ಕೇಸಿ ಕರೆಸ್ತಲ್ಲ ಮತ್ತೆ ಅಲ್ಲೇ ಬಲ್ಯಕ್ಕೆ ಏನಾದ್ರು ತಗೊಳ್ ಬಿಟ್ಟು ಕೇಸಿ ನಾನು ಕರ್ಸಿದ ಕೆಲಸ ಬಿಡಿಸ್ ಕೇಸಿಂದ್ರ ತಗೋ ಬೇಕಂತ ತಗೋ, ಅಲ್ಲೇ ಬಿಡು, ಅಲ್ಲೇ ಕುಂದ್ರು ಅದಾಡ್ಕೋತ ಅಲ್ಲೇ ನನಗೇನು ಮಾಡ್ತೈತಿ
ನೋಡವ್ವ ಏನ್ ಮಾಡ್ತಿ ಇಂಥ ಮಕ್ಳಿದ್ರ? ಅಲ್ಲ ಬಂದ ಇಲ್ಲಿ ತನ ಕೊಟ್ಟು ಹೊಕ್ಕಳಂದ್ರ ಹಂಗೆ ಹೋದ್ ನೋಡು ಒಟಾಸ್ಕೋತ.
ಯವ್ವ ಯವ್ವ
ಯಾಕಯ್ಯಪ್ಪ ಬಾ ಇಲ್ಲೇ ನೀನ್ ಒಳಗ.
ಇಲ್ಲೇ ಕೂತಿದ್ಯಾ ಯಾವ?
ಮತ್ತೆ ಎಲ್ಲಿ ಕುಂದ್ರಲಿಯಪ್ಪ ಸುಡ್ಗಾಡ್ದಾಗ ಹೋಗಿ.
ಇವನು ಅವನು ಅಲ್ಲ ಇಲ್ಲೇ ಕೂತಿದ್ಯಾ ಅಂದ್ರೆ ಒಟ್ಟು ಸುಡುಗಾಡ ಶುಂಠಿ ಬೇರೆ ಹತ್ತು ತೆಗಿತಿಲ್ಲ ನಿನ್ನ ಅವನು ಮಾತು ಚಂದ ಮಾತಾಡಕ್ಕೆ ಬರ್ತಲ್ಲ ನಿನ್ನ ಹೊಟ್ಟೆ.
ಮತ್ತೇನ್ ಮಾಡ್ಲಿಯಪ್ಪ, ಸಾಕಾ ಹೋಗ್ಯದ ನನಗರ ಜನ್ಮ ಮಾಡಿ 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 ಇಲ್ಲಿನೂ ಮಾಡ್ಬೇಕು ಬಡ್ದಾಡಿ, ಮತ್ತೆ ಅಲ್ಲಿ ಏನ್ರ ಹೊಲದಾಗ ಸದಿ ಅದು ಇದು ಅಂತ ಬಂದ್ರೆ ಅಲ್ಲಿನೂ ಹೋಗಿ ನಾನೇ ಬಡ್ದಾಡ್ಬೇಕು. ಯಾರಾದ್ರೂ ಹೇಳು ಮನೆ ಮಾಡೋರು, ಆಕೆ ಯಾ ಸಣ್ಣಕ್ಕೆದ ಆಕಿನ ಕೈಲಿ ಏಟ್ ನೀರ್ ತಾಟ್ ಮಾಡ್ತದ, ಮತ್ತ ಬಿಟ್ಕಿಸಿ ಎಲ್ಲನೂ ಆಕೆಗೆ ಒಬ್ಬಾಕಿಗೆ ಮಾಡಿದ್ರ ಅದಕ್ಕ ನೀಗುದಿಲ್ಲ. ಸಾಂದ್ರೆ ಸಾಣದು ಅದಕ್ಕರೆ ಹೆಂಗತಿ ಹೇಳು ನನಗ. ನನಗರ ಜೀವ ಒಕ್ಕಲಕತ್ತದ ನೋಡಪ್ಪ ಯಪ್ಪ, ಮನ್ಯಾಗ ಮಾಡಿ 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 ಜೀವಕ್ಕ ಬಾಳ ಅಂದ್ರೆ ಬಾಳ ಕೆಟ್ಟ ಒಕ್ಕಲಕತ್ತದ. ಯವ್ವ ಯಾವ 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 ಎಲ್ಲದಿ?
ಓಯ್ ಚಿಲ್ಲರ್ ಇಲ್ಲ ಬಲ್ಯಾಕ, ಅವು ಒಳಗದಾವಳಲ್ಲಿ ಒಳಗೆ ಹೋಗಿ ಇಸ್ಕೋ ಹೋಗ್ಬೇಕಂದ್ರ.
ಏ ಚಿಲ್ಲರ್ ಇರ್ಲಿಕ್ಕ ನೋಟಿದ್ರು ನಡೀತದವ ನಮಗ. ತಾ ನೋಟಿದ್ದವ್ರ ತಾ.
ಆ ಚಿಲ್ಲರ್ ಇಲ್ಲ ನೋಟು ಇಲ್ಲ, ನಾನು ಬಲ್ಯಾಕ ನೋಟಿತ್ತು ನಾ ಯಾಕೆ ನಿಮ್ಗೆ ತಿಕ್ಕೊತ್ ಕುಂದಿರ್ತಿದ್ದೆ.
ಮತ್ತೇನ್ ದೊಡ್ಡ ಬಾರಿ ಪೆಂಡಿ ಪೆಂಡಿ ನೋಟ್ ಇಟ್ಟು ರೂಪಾಯಿ ಮಾತಾಡೋದಲ್ಲ, ಮುಂದಾನೆ ಉಸಿರು ತಿಕ್ಕಿ ಯಾವ ಎದಕ್ ಮಾತಾಡ್ತಿ?
ಯಾವ ವಾಟೆ ಊಟಕ್ಕೆ ಏನ್ ಮಾಡಿಯಾ? ಯಪ್ಪ ಏನ್ ಮಾಡ್ಲ, ರೊಟ್ಟಿ ಬರ್ದಿತ್ತಾಳ ಒಣಗಿ ಮಾಡ್ಲಾಕತ್ತೀನಿ ಜರ ತಡಿ. ಏನ್ ಹೊರಗೆ ಹೋದ್ರ ಒಳಗೆ ಬಂದ ಗಾಡಿ ಹೊಟ್ಟೆ ಹಸ್ತ ಬಡ್ಕೊತ ಬರ್ತೀರ, ಉಸುರು ಇದ್ರು ಉಸುರು ಅವರೇ ಅದ್ರಿ. ಊಟಕ್ಕೆ ಬಂದ್ರೆ ಸಾಕು ಬರೇ ಬಯಡೆ ಮಾಡ್ತೀನಿ ನೋಡಿ ನೀರೇ.
ಏ ನಾ ಹೇಳಕ್ ಬಂದದ್ದು ಇದನ್ನೇ ಮರೆಸ್ಬಿಟ್ರಲ್ಲ ಅಯ್ಯವ ನನಗೆ ನೀವು. ಏಯ್ ಸುಮ್ಮಿರಲ್ಲ ಕರಿ ಮಾತೇನೆ. ಅಯ್ಯವ ಅದೇ ನೀವು ಹೋಗಿ ಕೇಸಿದ್ರ ಕೇಳವ ಮಂದಿಗೆ ಆಳುಗಳಿಗೆ ನನಗರ ಕೇಳಿದ್ಗಳೇ ಯಾರು ನಾ ಬರಲ್ಲ ನೀ ಬರಲ್ಲ ಅಂತಾರ. ಮತ್ತು ನೋಡಿ ನೀವು ಹೋಗಿ ಕೇಳ್ತೀನಿ ಕೇಳವ.
ಯಾರ ಮನೆಗೆ ಹೋಗಿದ್ದೆ ಯಪ್ಪ ಕೇಳಾಕ?
ಯಾರ್ಯಾರ ಮನೆಗೆಲ್ಲ ಕೇನದವ ಆ ಮೂಲಿ ಮನಿ ಕಲವಕ್ಕ ಆಕಿ ಯಾರು ಕ ಈಕಿ ಹೆಸರು ಬರಲ್ ತೊಳೆಯವ ಆಕಿ ಒಬ್ಬಾಕಿನದ ಅಲ್ಲಿವ ಅಕ್ಕ. ಆಕಿ ಮಕ್ಳಿಲ್ಲ ಯಾರಿಲ್ಲ ನೋಡಿವ ಅಲ್ಲಿ ಊರ್ ದಂಡ್ಯಾಗ ಅಲ್ಲ ನೆನಪಾಗಲ್ತಕಿನ ಹೆಸ್ರ.
ಯಾರ ಹಣಮವ ಶಾರವ?
ಹಾಂ ಹಾಂ ಹಣ್ಮವಕ್ಕ ಹಣ್ಮವಕ್ಕ ಕೇಳದ್ನೇವ.
ಅವ್ರಿಗೆ ಕೇಳಿದೆ. ಈಕಿ ಈಕಿಗೆ ಹೋಗಿ ಹೇಳ್ಬೇಕಿಲ್ಲ, ಬಸವಾಗ ಬಸವ ಹೋಗಿ ಹೇಳಿದ್ದೆ ಅಂದ್ರೆ ಆಕಿನೇ ಒಂದ್ ನಾಲ್ಕು ಮಂದಿಗೆ ಯಾರಿಗಾರ ಮೇಳ ಮಾಡ್ತಿಳು ನಡೀತಿತ್ತು. ಆಕಿ ಒಬ್ಬಾಕಿಗೆ ಹೋಗಿ ನೀ ಹೇಳಿದ್ದೆ ಅಂದ್ರ ಹಿಂಗೆ ಅಕ್ಕ ನಮ್ಮ ಹಿಂಗೆ ಅಂದವಳು ಅಂದಿದ್ದೆ ಅಂದ್ರೆ ಆಕಿನೇ ಯಾರ್ಯಾರ ಕೇಳಿ ನಾಲ್ಕು ಮಂದಿ ಜೋಡ ಮಾಡ್ತಿಳು. ನೀ ಯಾರಿಗೆ ಹೋಗಿ ಕೇಳಿ ಅವ್ರ ಯಾಕಂದ್ರೆ ಮತ್ತೆ ಬೇರೆ ಕಡೆ ಹೊಂಟಿರ್ಬೇಕು, ಅದಕ್ಕೆ ಒಲ್ಲೆ ಅಂದಾರನ್ನ ಬಿಡು. ನೋಡಮ್ ನಾನೇ ಈಗೇನದ ಸಂಜೆ ಆದಾಗ ಹೋಗಿ ಹ್ಯಾಂಗ್ ತಿರ್ಕೊತ ಹೋಗಿ ಕೇಳ್ಕೊಂಡ್ ಬರ್ತೀನಿ.
ಆಟ ಮಾಡ್ಬೇ ಮಾಡ ಪೀಡ ಭಾಳ ಓಡಾಡಕತ್ತದವ ನೋಡ್ರಿ. ಎಷ್ಟು ಜಲ್ದಿ ಬಂದು ಬಿಡಿಸ್ಕೊಡ್ತೀರ ಅಷ್ಟು ಜಲ್ದಿ ಹತ್ತಿ ಕಡಿಗೆ ಹಾಕದ ನಮಗೇನದ ಲಾಸ್ ಆಗುದಿಲ್ಲ. ನೀವು ಮತ್ತು ನೀ ಏನದ ಏನು ತಡ ಮಾಡ್ದಟ್ಟಿರದ ನಮಗೆ ಲುಕ್ಸಾನ್ ಆಗ್ತದವ, ಅದಕ್ಕೆ ಹೇಳಕತ್ತಿ ನೋಡು.
ಆಯ್ತು ತಗೋರಪ್ಪ, ನೋಡ್ತೀನಿ ಸಂಜೆಗೆ ಹೋಗಿ ಕೇಳ್ಕಿತೀನಿ ಅದ ನಾಳೆಗೆ ಜೋಡ ಮಾಡ್ಕೊಂಡ್ ಬರ್ತೀನಿ ತಗೋ. ನಾಳೆಗೆ ಏಟ್ ಆತದ ಅಟ ಏಸ್ ಮಂದಿ ಆತರ ಅಸ್ ಮಂದಿನೇ ಅದ ಕರ್ಕೊಂಡ್ ಬರ್ತೀನಿ ಅತ್ತ.
ಆಯ್ತು ಹೇಳ್ಬೆ. ಓಯ್ ದಾರಿ ಬಿಡು, ದಾರ್ಯಾಗ ಹಿಂಗೆ ನಿತ್ರ ಹೋಗೋರು ಬರೋರು ಹೆಂಗೆ ತಿರ್ಗಾಡ್ಬೇಕು?
ಯಾಕನ್ನ ನಾನು ನಿತ್ತಲ್ಲಿ ಅದನ್ನು ದಾರಿ, ನಾನು ಮುಂದೆ ಐಸ್ ಹೋಗು ಇಲ್ಲ ಹಿಂದೆ ಐಸ್ ಹೋಗು, ಆ ಕಡೆ ಎರಡು ಕಡೆ ದಾರಿ ಎಲ್ಲ ತರೋದಕ್ಕ ನಾನು ನಿಂತಿದ್ದ ನಾನು ನಿತ್ತಲ್ಲಿ ದಾರಿ ನಿನಗ?
ದಾರ್ಯಾಗ ನಿಂತು ಹೆಚ್ಚಿಗೆ ಮಾತ್ರ ಒದ್ದೆ ಬಿಡ್ತು ನೋಡು ಸರಿತಾ ಇಲ್ಲಿಗ.
ಅಯ್ಯಯ್ಯ ಜಗಳ ಮಾಡಕ್ ನಿಂತ್ರೆ ನೀನು? ಏ ಹುಡುಗ ಆ ಕಡೆ ಬಾಜು ಕೈಸ್ ಹೋಗಲ್ಲ, ಯಾಕೆ ಅವನ ಜೊತೆ ಜಗಳ ಮಾಡಿಕೊಂಡು ಸಮಾಧಾನ ಆಗೋದಿಲ್ಲ ನಿನಗ? ನೋಡವ ಹೆಂಗ್ ಮಾಡ್ತಾನ
ನೋಡ್ಯವ ಗಿಡ್ಯವ ಅಂದ ಕರಿ ಮಾರಿನೇ ಹಾರಿಸ್ತೀನಿ ಮತ್ತೆ ನಿನಗೆ ಸನ್ನಡೆ.
ನೋಡವ. ನಾ ಏನೋ ಅಲ್ಲಿಕಂದ್ರೆ ಸುಮ್ಮನೆ ಕಾಲ್ ಕೆದ್ರೆ ನಿಂತ್ರೆ ಜಗಳ ಮಾಡಕ್ ಬರ್ತಾನವ. ಹೋಲ್ ಬಿಡಲ್ಲ, ನೆಕ್ರಿ ಮಾಡ್ತದ ಅದನ್ನು ಗೊತ್ತಾಗಲ್ಲ ನಿನಗ. ಹ್ಮ್ ಅವ ಏನ್ ಯಾಕೆ ಮಾತಾಡ್ಲಕ್ಕ ನೆಕ್ರಿ ಮಾತಾಗಿರ್ತಾವ ನಿನಗ. ಅವನೇ ಹಿರಿ ಮಗತ್ತೆ, ಅವನಿಗೆ ಕಾಳಜಿ ಮಾಡ್ತಿ, ಅವನಿಗೆ ನೀ ಜೀವದಿ. ನಮಗೆ ಏನ್ ಕಾಳಜಿ ಮಾಡಂಗಿಲ್ಲ ಬಿಡಂಗಿಲ್ಲ. ಊಟಕ್ಕೆ ಬಂದ್ರೆ ಬೈತು ನೋಡಿ ಹಿಂಗ. ಏನ್ ಮಾಡ್ಲಪ್ಪ ಮತ್ತ ಯಾಕಡೆ ಬಡ್ ಬಡ್ದಾಡ್ಲಿ ಹೇಳು? ಅಲ್ಲ ಮಾಡಿಟ್ಟಿರ್ತೀನಿ ಬರಬರ ಬಂದು ಹಾಕೊಂತೀನಿ ಬಿಡ್ತೀನಿ, ಅದನ್ನು ಬಂದು ನನಗೆ ಕೇಳ್ತೀರಿ ಮತ್ತೆ ಸೀಟ್ ಬರೋದಲ್ಲ ನನಗ. ಏ ಏನ್ ಮಾಡ್ತೇಪ್ಪ ಜೀವ ಸಾಕಾಗ್ಯದ ಮಾಡಿ ಮಾಡಿ. ಏ ನಿನಗೆ ಅಟ್ ಮಾಡಿ ಮಾಡಿ ಬ್ಯಾಸರ ಆಗಿತ್ತಂದ್ರ ಬರಬರ ಸಸಿನ್ ತೊಗೊಂಬರ್ಬೇಕು. ಸಸಿನ್ ತೊಗೊಂಬಂದೆ ಅಂದ್ರ ಬಿಸಿ ಬಿಸಿ ರೊಟ್ಟಿ ಮಾಡಿ ನೀ ಕುತ್ತಲ್ಲೇ ತಂದು ಕೈಯಾಗ ಕೊಡ್ತಾಳ, ಉಂಡ್ ಕಿಸಿ ಆರಾಮ್ ಕುಂದ್ರ ಬಿಟ್ ಕಿಸಿ ಸುಮ್ಮನೆ ಏನದ ಒಟ ಸುತ್ತ ಕುಂದಿರ್ತೇವ ನೀ. ಅಯ್ಯ ಹೌದಪ್ಪ, ಈಗ ಸಸಿ ಬಂದಕ್ಕೇನದ ಅಯ್ಯ ನಮ್ಮ ಅತ್ತಿಗೆ ಮಾಡಿ ಕೊಡ್ಬೇಕಂತ ಐತಿ, ಈಗ ಮಾಡಿ ಕೈಯಾಗ ತಂದು ಕೊಟ್ಟೆ ಬಿಡ್ತಾಳ, ನಾ ಉಂಡ್ ಕಿಸಿ ಏನಾರ ಕುತ್ತೆ ಬಿಡ್ತೀನಿ ನೋಡು. ಏನೇನ್ ಅವನು ಬರೇ ಬಾಯಿಲ್ಲ ಅನ್ಕೋತ ಕೂತ್ರ ಮಾಡಿ ನೋಡಲ್ಲ, ಸಸಿನ್ ತಂದು ನೋಡು, ಕೈಯಾಗ ಕೊಡ್ತಾಳ ಏನೋ ಬಾಯಾಗ ತುರುಕ್ತಾಳ ನೋಡಕತ್ತ. ಯಪ್ಪ ಬ್ಯಾಡಪ್ಪ ಯಪ್ಪ, ನಮ್ಮ ಕೈಯಾಗ ಕೊಡೋದು ಬೇಡ ಬಾಯಾಗ ತುರುಕೋದು ಬೇಡ, ಅವ್ರ ಸಂಸಾರ ಅವ್ರು ಮಾಡ್ಕೊಂಡ್ ಚಂದ ಇದ್ರ ಸಾಕು. ಏ ನಿನ್ನವನ ಹಂಗ ಅನ್ಬೇಡ, ನೀ ಈಗ ಹಂಗ ಅನ್ನಕತ್ತಿ ಅಂದ್ರೆ ನಾಳೆ ಏನದ ಕನಕ ಶೆಟ್ಟಿ ಏನಿಲ್ಲ, ಹೆಂಡತಿ ಆದ್ಗಾನೆ ಬೇರೆ ಮನೆ ಮಾಡ್ಕೊಂಡು ಹೋಗ್ಬಿಡ್ತಾನ ನೋಡ ಮತ್ತ. ಯಾಕೆ ಹೋಗಲಕ್ಕಪ್ಪ? ಅವನು ಹೋಲಿ, ನಾಳೆ ನಿನ್ನ ಲಗ್ನದ ನೀನು ಹೋಗಕತ್ತಿ. ಏ ನಾ ಹೋಗಲ್ಲವ, ನಾ ನಿಮ್ಮನ್ನ ಬಿಟ್ಟು ಎಲ್ಲಿ ಹೋಗಲ್ಲ, ನಾ ಇಲ್ಲೇ ಇರ್ತೀನಿ. ನಾನು ಹೆಂಡತಿ ಏನದ ನಾ ಹೋಗಿ ಏನದ ಬಿಸಿ ಬಿಸಿ ಅಡಿಗೆ ಮಾಡಿ ಹಾಕತ್ ಹೇಳ್ತೀನಿ. ಯಾರಿಗೆ ಗೊತ್ತಪ್ಪ ಯಪ್ಪ ನೀ ಹಿಂಗತಿ ಕರೆ ಈಗ.
ಹೆಂಡತಿ ನಾಳೇನೆ ಹೆಂಡತಿ ಮುಂದೆ ಅಡಿಗೆ ಮಾಡಿ ಹಾಕ್ತಾಳೋ ನಿನಗೆ, ನೀನೇ ಹೆಂಡತಿ ಕುಂದ್ರಿಸಿ ಅಡಿಗೆ ಮಾಡೋದು ಮಾಡೋದಾಕದೋ ಯಾರಿಗ್ ಗೊತ್ತು.